ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಯ ವೃತ್ತಾಂತವನ್ನು ಕೇಳಿದ್ದು ಎಂಬ ತೊಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಶ್ರೀರಾಮನು ಅನೇಕ ದಿವಸಗಳ ಪರ್ಯಂತ ಲವಕುಶರಿಂದ ಪ್ರತಿ ದಿವಸದಲ್ಲಿಯೂ ರಾಮಾಯಣವನ್ನು ಸಭಾಮಧ್ಯದಲ್ಲಿ ಕೇಳಿ ಅವರು ಸೀತಾಪುತ್ರರೆಂದು ಅರಿತನು. ಅವನು ಶುದ್ಧ ಮನೋಭಾವದ ದೂತರನ್ನು ಕರೆದು, ದೂತರೇ, ಪೂಜ್ಯರಾದ ವಾಲ್ಮೀಕಿ ಮುನಿಗಳ ಬಳಿಗೆ ಹೋಗಿ ಕೇಳಿರಿ. ಸೀತಾದೇವಿಯು ಸದಾಚಾರವುಳ್ಳವಳಾಗಿ ಪತಿವ್ರತೆಯಾಗಿ ನಿರ್ದೋಷಿಯಾಗಿರುವ ಪಕ್ಷದಲ್ಲಿ ಇಲ್ಲಿಗೆ ಬಂದು ಈ ಸಭಾ ಮಧ್ಯದಲ್ಲಿ ಎಲ್ಲರಿಗೂ ತಿಳಿಯುವ ಪ್ರಕಾರದಲ್ಲಿ ವಾಲ್ಮೀಕಿಗಳ ಸಮ್ಮತಿಯಿಂದ ತಾನು ಶುದ್ಧಳೆಂಬ ವಿಶ್ವಾಸವನ್ನು ಮಾಡಿಕೊಡಲಿ ಎಂದು ತಿಳಿಸಿರಿ. ಮತ್ತು ವಾಲ್ಮೀಕಿ ಮುನೀಶ್ವರರ ಅಭಿಪ್ರಾಯವನ್ನು ಸೀತಾದೇವಿಯ ಅಭಿಪ್ರಾಯವನ್ನು ತಿಳಿದುಕೊಂಡು ಬೇಗ ಬನ್ನಿರಿ. ನಾಳೆಯ ದಿವಸ ಜನಕರಾಜನ ಕುಮಾರಿಯಾದ ಸೀತಾದೇವಿಯು ಸಭಾ ಮಧ್ಯದಲ್ಲಿ ವಿಶ್ವಾಸವನ್ನು ಹುಟ್ಟಿಸಿ ತಾನು ನಿರ್ದೋಷಿ ಎಂಬುದನ್ನು ಪ್ರಕಾಶಪಡಿಸುವಂತೆ ಹೇಳಿ ಎಂದು ಹೇಳಿ ಆ ಮುನೀಶ್ವರರ ಬಳಿಗೆ ದೂತರನ್ನು ಕಳುಹಿಸಿದನು. ಆ ದೂತರು ಶೀಘ್ರವಾಗಿ ಋಷಿವಾಟಿಕೆಗೆ ಹೋಗಿ ವಾಲ್ಮೀಕಿಗಳಿಗೆ ನಮಸ್ಕಾರ ಮಾಡಿ ಮೃದುವಾದ ಶ್ರೀರಾಮನ ವಾಕ್ಯವನ್ನು ಶ್ರುತಪಡಿಸಿದರು. ಆ ಅಭಿಪ್ರಾಯವನ್ನು ಅರಿತು ವಾಲ್ಮೀಕಿಗಳು ಅವರನ್ನು ಕುರಿತು, ಹಾಗೆಯೇ ಆಗಲಿ, ಶ್ರೇಯಸ್ಸಾಗಲಿ, ಯಾವ ಪ್ರಕಾರದಲ್ಲಿ ಶ್ರೀರಾಮನು ಸಂತುಷ್ಟನಾಗುವನೋ ಹಾಗೆಯೇ ನಡೆಸತಕ್ಕದ್ದು. ಸೀತಾದೇವಿಯು ಸಭಾ ಮಧ್ಯದಲ್ಲಿ ಆತನಿಗೆ ವಿಶ್ವಾಸವನ್ನು ಉಂಟು ಮಾಡತಕ್ಕದ್ದು. ಪತಿಯೇ ಸ್ತ್ರೀಯರಿಗೆ ದೈವವಾದ ಕಾರಣ ಆತನು ಹೇಳಿದ ಪ್ರಕಾರದಲ್ಲಿ ಕೇಳುವುದು ಯುಕ್ತವೇ ಸರಿ ಎಂದು ನುಡಿದರು. ಆ ರಾಮದೂತರು ತಿರುಗಿ ಬಂದು ವಾಲ್ಮೀಕಿಗಳು ನುಡಿದ ಮಾತನ್ನು ಶ್ರೀರಾಮನ ಸಂಗಡ ಹೇಳಲು ಆತನು ಸಂತುಷ್ಟನಾಗಿ ಅಲ್ಲಿದ್ದ ಋಷಿಗಳನ್ನು ದೊರೆಗಳನ್ನು ಕುರಿತು, ಮಾನ್ಯರೇ, ನಾಳೆ ನೀವೆಲ್ಲರೂ ನಿಮ್ಮ ಶಿಷ್ಯರ ಸಮೇತರಾಗಿ ಬಂದು ಸೀತಾದೇವಿಯ ಶಪಥವನ್ನು ಕೇಳಿರಿ. ದೊರೆಗಳಿರ, ನೀವು ನಿಮ್ಮ ಅನುಚರ ಸಹಿತರಾಗಿ ಸಹಿತವಾಗಿ ಬರತಕ್ಕದ್ದು ಎಂದನು. ಆ ಮಾತನ್ನು ಕೇಳಿ ಸಮಸ್ತ ಋಷಿಗಳು ಒಳ್ಳೆಯದಾಯಿತೆಂದು ಆತನನ್ನು ಸ್ತುತಿ ಮಾಡುತ್ತಾ, ಶ್ರೀರಾಮ, ಧರ್ಮ ಮಾರ್ಗವು ನಿನ್ನಲ್ಲಿ ನಿಲುಗಡೆಯಾಗಿ ನಿಂತಿದೆ. ಮಹಾತ್ಮನಾದ ನಿನ್ನ ಅತಿಮಾನುಷ ಚಾರಿತ್ರವು ಮತ್ತೊಬ್ಬ ದೊರೆಯಲ್ಲಿ ಕಂಡದ್ದು ಕೇಳಿದ್ದೂ ಇಲ್ಲ. ನೀನು ನಿಶ್ಚಯಿಸಿದ ಪ್ರಕಾರದಲ್ಲಿ ನಾಳೆ ನಡೆಯಲಿ ಎಂದು ಅರಿಕೆ ಮಾಡಿದರು.
ಈ ಕಥಾಭಾಗವನ್ನು ಕೇಳುವಾಗ ಶ್ರೀರಾಮನನ್ನು ಸೀತೆಯ ಪತಿ ಎಂಬ ದೃಷ್ಟಿಯಿಂದ ನೋಡದೆ ಆತ ಅಯೋಧ್ಯೆಯ ರಾಜನಾಗಿದ್ದ, ಆ ರಾಜನಾಗಿದ್ದ ಕಾರಣ ತನ್ನ ಸಾಮಂತ ರಾಜರಿಗೂ ಪ್ರಜೆಗಳಿಗೂ ಯೋಗ್ಯವಾದ ರೀತಿಯಲ್ಲಿ ನಡೆದುಕೊಳ್ಳಬೇಕಾದ ಅನಿವಾರ್ಯತೆ ಆತನಲ್ಲಿ ಇತ್ತು, ಅದೇ ಧರ್ಮ ಮಾರ್ಗವೂ ಆಗಿತ್ತು ಎಂಬ ಭಾವದಲ್ಲಿ ಸ್ವೀಕರಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.